ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ಅಂಕಿತ ಪ್ರಸನ್ನ ವೆಂಕಟ, ಹಾಡು ವರವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿರನ್ನೇ ಕೇಳೆ ಸಂಪನ್ನೆ, ಶರದಿರನ್ನೇ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಸಿರಿಯು ಸಂಪತ್ತೆರಡು ಸ್ಥಿರವಾಗಿ ಇರುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲೊಳು ತೋರಣ ಮದುವೆ ಮುಂಜ್ವಿ ನಾಮಕರಣ, ಬಾಗಿಲೊಳು ತೋರಣ ಮದುವೆ ಮುಂಜ್ವಿ ನಾಮಕರಣ, ಅನುಗಾಲ ಇರುವಂಥ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿರನ್ನೇ ಕೇಳೆ ಸಂಪನ್ನೆ, ಶರದಿರನ್ನೇ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವೆನು ವರವ ಕೊಡ. ಕಟ್ಟಿದ ಮಾಂಗಲ್ಯ ಕರಿಯಮಣಿ ಸರ, ಕಟ್ಟಿದ ಮಾಂಗಲ್ಯ ಕರಿಯಮಣಿಯ ಸರ, ಸ್ಥಿರವಾಗಿ ಇರುವಂಥ ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳ ಹಡೆದು ಹೊನ್ನು ಸರಗಿಲಿ ಕಟ್ಟಿ, ಹೆಣ್ಣು ಮಕ್ಕಳ ಹಡೆದು ಹೊನ್ನು ಸರಗಿಲಿ ಕಟ್ಟಿ, ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಗಂಡು ಮಕ್ಕಳ ಹಡೆದು ಕುಲವನ್ನು ಧರಿಸುವಂತ, ಗಂಡು ಮಕ್ಕಳ ಹಡೆದು ಕುಲವನ್ನು ಧರಿಸುವಂತ, ಬಿಂದುಲಿ ಇಡುವಂತ ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ವಸ್ತ್ರದಾನ ಗೃಹದಾನ ಭೂದಾನ, ಅನ್ನದಾನ ವಸ್ತ್ರದಾನ ಗೃಹದಾನ ಭೂದಾನ, ಗೋದಾನ ಮಾಡುವಂಥ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ರಂಗನಾಯಕಿ ನಿನ್ನ ಮುಡಿಯ ಮೇಲಿರುವಂಥ, ರಂಗನಾಯಕಿ ನಿನ್ನ ಮುಡಿಯ ಮೇಲಿರುವಂಥ, ಪ್ರಸನ್ನ ವೆಂಕಟ ನರಸಿ ಹೂವ ಕೊಡ ಐದು ವರವ ಕೊಡ, ಪ್ರಸನ್ನ ವೆಂಕಟ ನರಸಿ ಹೂವ ಕೊಡ ಐದು ಹೂವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿರನ್ನೇ ಕೇಳೆ ಸಂಪನ್ನೆ, ಶರದಿರನ್ನೇ ಕೇಳೆ ಸಂಪನ್ನೆ, ಸೆರಗೊಡ್ಡಿ ಬೇಡುವಂಥ ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಧನ್ಯವಾದಗಳು.